ಡಾಕ್ಟರ್ padekallu ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ ಹದಿನೆಂಟನೆಯ ಪದ್ಯ ಈ ರೀತಿಯಲ್ಲಿದೆ. ಎಂದೊಡೆ ತಳಾರ ನಾಯಕನೆಂದಂ ನೀಮೆಂದ ಮಾತು ಪೊಲ್ಲದು ನೋಡಲ್ಕೆಂದು ಪಲರಂ ವಿಚಾರಿಸಿ ಕೊಂದೆಂ ತನುವಲ್ಲದಾತ್ಮನಂ ಕಂಡರಿಯೆಂ. ವಿಂಗಡಿಸಿ ಓದೋಣ. ಎಂದೊಡೆ ತಳಾರನಾಯಕನ್ ಎಂದಂ ನೀಂ ಎಂದ ಮಾತು ಪೊಲ್ಲದು ನೋಡಲ್ಕೆ ಎಂದು ಪಲರಂ ವಿಚಾರಿಸಿ ಕೊಂದೆಂ ತನುವಲ್ಲದೆ ಆತ್ಮನಂ ಕಂಡು ಅರಿಯೆಂ. ಕೊಂದೆಂ ತನುವಲ್ಲದ ಆತ್ಮನಂ ಕಂಡು ಅರಿಯೆಂ. ಆತ್ಮನ್ ಅತಿಚೈತನ್ಯಂ ಭೂತಚತುಷ್ಟ ಅವಯವದಿನ್ ಅನ್ಯನ್ ಆತ್ಮನ್ ಅತಿಚೈತನ್ಯಂ ಎಂಬುದಾಗಿ ಆತ್ಮನ ವಿಷಯವಾಗಿ ಈ ಮುನಿಗಳು ಹೇಳಿದಂತಹ ಸಂದರ್ಭದಲ್ಲಿ ಅವರ ಜೊತೆಗೆ ಈತ ತನ್ನ ಅನುಭವವನ್ನು ಹೇಳಿ ವಾದ ಮಾಡ್ತಾನೆ ಚಂಡಕರ್ಮ. ಎಂದೊಡೆ ಮುನಿಗಳು ಹೀಗೆಂದಾಗ ಆತ್ಮನತಿ ಚೈತನ್ಯಂ, ಹಿಂದಿನ ಪದ್ಯದಲ್ಲಿ ಆ ರೀತಿಯಲ್ಲಿ ಕೊನೆಯಾಗಿದೆ. ಆತ್ಮನತೆ ಐತಿ ಅತಿಚೈತನ್ಯಂ ಎಂದೊಡೆ, ಅತಿಚೈತನ್ಯಂ ಎಂಬುದಾಗಿ ಹೇಳಿದಾಗ ಎಂದೊಡೆ ತಳಾರನಾಯಕನೆಂದಂ, ತಳಾರನಾಯಕಂ ಚಂಡಕರ್ಮ ಎಂಬ ಆ ತಳಾರರ ನಾಯಕ, ತಳವಾರ ನಾಯಕ, ತಳವಾರನಾದ ನಾಯಕ ಹಾಗೂ ಇರಬಹುದು, ತಳವಾರ ನಾಯಕ ಅಥವಾ ಹಲವು ತಳವಾರರಿಗೆ ಇವನು ನಾಯಕನಾದವನು ಹಾಗೂ ಇರಬಹುದು, ತಳಾರರ ನಾಯಕ ಅಥವಾ ತಳಾರನಾದ ನಾಯಕ ಹೇಗೂ ಇರಬಹುದು. ಅದು ಹೇಗೆ ಇರಲಿ ಅಂತೂ ತಳಾರ ನಾಯಕಂ ಎಂದಂ, ಆ ಚಂಡಕರ್ಮ ಈ ರೀತಿಯಲ್ಲಿ ಹೇಳಿದ ಎಂದಂ ಹೇಳ್ತಾನಂತೆ. ಹೇಗೆ ಇದು ಆತನ ಮಾತುಗಳು. ಎಂದಂ ಎಂಬುದಾಗಿದ್ದ ಮೇಲೆ ಮತ್ತವನ ಮಾತುಗಳು. ನೀಮೆಂದ ಮಾತು ಪೊಲ್ಲದು, ನೀಮ್ ಎಂದ ಮಾತು ಪೊಲ್ಲದು, ನೀವು ಹೇಳಿದಂಥ ಮಾತೇನಿದೆ ಅದು ಪೊಲ್ಲದು. ಪೊಲ್ಲದು ಅಂದರೆ ಸ್ವೀಕರಿಸತಕ್ಕದ್ದಲ್ಲ ಎಂಬರ್ಥ, ಒಪ್ಪತಕ್ಕದ್ದಲ್ಲ ಎಂಬರ್ಥ, ಅದು ಸರಿಯಾದುದಲ್ಲ ಅಂತ ಹೇಳಿ ಪೊಲ್ಲದು. ನೀಮ್ ಎಂದ ಮಾತು ಪೊಲ್ಲದು, ನೀವು ಹೇಳಿದ ಮಾತು ಸರಿಯಲ್ಲ. ನೋಡಲ್ಕೆ ಎಂದು ಪಲರಂ ವಿಚಾರಿಸಿ ಕೊಂದೆಂ ತನುವಲ್ಲದ ಆತ್ಮನಂ ಕಂಡರಿಯಂ, ತನುವಲ್ಲದೆ ಆತ್ಮನಂ ಕಂಡರಿಯಂ. ಎರಡು ರೀತಿಯಲ್ಲಿ ವಿಂಗಡಿಸಲಿಕ್ಕಾಗ್ತದೆ, ಇದನ್ನು ಆಮೇಲೆ ನೋಡೋಣ. ನೀಮೆಂದ ಮಾತು ಪೊಲ್ಲದು, ನೀವು ಹೇಳಿದ ಮಾತನ್ನು ಒಪ್ಪತಕ್ಕದ್ದಲ್ಲ.
ನಾನು ಈ ವಿಷಯವನ್ನು ನಿಮ್ಮ ಹತ್ರ ಮಾತ್ರ ಕೇಳಿದಂತಹದ್ದಲ್ಲ, ನಿಮ್ಮ ಜೊತೆಗೆ ಮಾತ್ರ ಕೇಳಿದಂತಹದ್ದಲ್ಲ, ಬೇರೆ ಬೇರೆ ಜನ ಇದನ್ನು ಹೇಳುವುದು ಕೇಳಿದ್ದೇನೆ, ನಾನು ತುಂಬಾ ಜನರ ಹತ್ರ ವಿಚಾರಿಸಿದ್ದೇನೆ ಎಂಬುದಾಗಿ ಹೇಳ್ತಾನೆ. ಪಲರಂ ವಿಚಾರಿಸಿ, ಆತ್ಮದ ಬಗೆಗೆ ಹಲವರಲ್ಲಿ ವಿಚಾರಿಸಿದ್ದೇನೆ ಅಥವಾ ಹಲವರು ಇದನ್ನು ಹೇಳುವುದು ಕೇಳಿದ್ದೇನೆ ನಾನು, ಶರೀರಕ್ಕಿಂತ ಬೇರೆ ಆದ ಆತ್ಮ ಎಂಬುದನ್ನು ಕೇಳಿದ್ದೇನೆ ನಾನು. ನೋಡಲ್ಕೆಂದು, ಈ ವಿಷಯವನ್ನು ತಿಳಿಯಬೇಕೆಂದು ಪಲರಂ ವಿಚಾರಿಸಿ, ಹಲವು ಜನರನ್ನು ವಿಚಾರಿಸಿ ಆದಮೇಲೆ ನಾನೇ ಪರೀಕ್ಷೆ ಮಾಡಿ ನೋಡಬೇಕು ಅಂತ ಯೋಚನೆ ಮಾಡಿ, ಅದು ಅಧ್ಯಾಹಾರ, ಅದು ನಾನೇ ವಿಚಾರಿಸಿ ಯೋಚನೆ ಮಾಡಿ ನಾನೇ ಈ ಬಗೆಗೆ ಪರೀಕ್ಷೆ ಮಾಡ್ತೇನೆ ಎಂಬುದಾಗಿ ಕೊಂದೆಂ, ಪಲರಂ ಕೊಂದೆಂ, ಹಲರಲ್ಲಿ ಹಲವರಲ್ಲಿ ಈ ಬಗೆಗೆ ವಿಚಾರಿಸಿ ಅಥವಾ ತಾನೇ ವಿಚಾರಿಸಿ ಎಂಬುದಾಗಿಯೂ ಆಗಬಹುದು. ನೋಡಬೇಕೆಂಬುದಾಗಿ ವಿಚಾರಿಸಿ ಪಲರಂ ಕೊಂದೆಂ, ಆ ರೀತಿಯಲ್ಲಿಯೂ ಅದನ್ನು ಮಾಡಬಹುದು. ಪಲ ಹಲವರಲ್ಲಿ ವಿಚಾರಿಸಿ ಇದನ್ನು ನೋಡಬೇಕು ಎಂಬುದಾಗಿ ನಾನು ಕೊಂದು ನೋಡಿದೆ, ಶರೀರವನ್ನು ಕೊಂದು ನೋಡಿದೆ ಎಂಬುದನ್ನು ಆ ರೀತಿಯಲ್ಲಿ ಹೇಳಬಹುದು. ಅಥವಾ ನೋಡಲ್ಕೆಂದು ವಿಚಾರಿಸಿ ನಾನಿದನ್ನು ಪರೀಕ್ಷೆ ಮಾಡಬೇಕು ನೋಡಬೇಕು ಎಂಬುದಾಗಿ ವಿಚಾರಿಸಿಕೊಂಡು ಪಲರಂ ಕೊಂದೆಂ, ಹಲವರನ್ನು ಹಲವರನ್ನು ಅಂತ ಹೇಳುವಲ್ಲಿ ಇಲ್ಲಿ ಈ ಆತ್ಮ ಎಂಬುದು ಎಲ್ಲರ ಶರೀರದಲ್ಲಿಯೂ ಇರ್ತದೆ ಎಂಬ ಕಾರಣದಿಂದಾಗಿ ಅದು ಮನುಷ್ಯರ ಶರೀರದಲ್ಲಿಯೂ ಇರ್ತದೆ, ಪಶು ಪ್ರಾಣಿ ಪಕ್ಷಿ ಕ್ರಿಮಿಕೀಟಗಳ ಶರೀರದೊಳಗೂ ಇರ್ತದೆ ಎಂಬುದು ಸಿದ್ಧವಾದ್ದು. ಅದು ಆ ತತ್ವ ಹಾಗೆ ಹೇಳ್ತದೆ. ಆದ್ದರಿಂದ ನಾನು ಕೊಂದೆ, ಪಲರಂ ಕೊಂದೆಂ, ಪಲರಂ ಕೊಂದೆಂ ಅಂತ ಹೇಳುವಲ್ಲಿ ನಾನು ಹಲವು ಪ್ರಾಣಿಗಳನ್ನು ಕೊಂದೆ ಎಂಬ ರೀತಿಯಲ್ಲಿ ಕೊಂದು ನೋಡ್ತೇನೆ. ಕೊಂದು ನೋಡುವುದು ಅಂತ ಹೇಳಿದರೆ ಅದು ಆ ಶರೀರವನ್ನು ಬಗೆದು ನೋಡುವಂಥದ್ದು, ಶರೀರದ ಒಳಗೆ ಎಲ್ಲಿದೆ ಎಂಬುದಾಗಿ ನೋಡ್ತೇನೆ, ಹಾಗೆ ಆ ರೀತಿಯಲ್ಲಿ. ಆ ನೋಡಲ್ಕೆಂದು ಪಲರಂ ವಿಚಾರಿಸಿ ಕೊಂದೆಂ ಅಂದರೆ ನೋಡಲ್ಕೆಂದು ವಿಚಾರಿಸಿ ಪಲರಂ ಕೊಂದೆಂ, ಹಲವರನ್ನು ಕೊಂದು ನೋಡಿದ್ದೇನೆ ನಾನು, ಆದರೆ ತನುವಲ್ಲದೆ ಆತ್ಮನಂ ಕಂಡು ಅರಿಯಂ, ನಾನು ಆ ಶರೀರವನ್ನು ನೋಡಿದ, ಕೊಂದು ನೋಡಿದಾಗ ಆ ಶರೀರ ಮಾತ್ರ ಇದೆ ಅಷ್ಟೇ ಹೊರತು ಆತ್ಮ ಒಳಗೆ ಸಿಕ್ಕಲಿಲ್ಲ ಎಂಬುದಾಗಿ ಹೇಳ್ತಾನೆ. ಆತ್ಮನಂ ತನುವಲ್ಲದೆ ಆತ್ಮನಂ ಕಂಡರಿಯಂ, ತನುವನ್ನು ನೋಡಿದನಲ್ಲದೆ ಆತ್ಮವನ್ನು ನೋಡಲಿಲ್ಲ. ಆತ್ಮವನ್ನು ಕಂಡು ಅರಿಯಂ ತಿಳಿಯಂ, ನಾನು ಆತ್ಮವನ್ನು ಕಂಡು ತಿಳಿಯಲಿಲ್ಲ, ಆತ್ಮವನ್ನು ಕಾಣಲಿಲ್ಲ ಎಂಬುದರ್ಥ. ಆದ್ದರಿಂದ ಆತ್ಮ ಇಲ್ಲ ಎಂಬ ಅರ್ಥದಲ್ಲಿ ಆತ ಮಾತನಾಡ್ತಾನೆ. ವಿಚಾರಿಸಿ ಕೊಂದೆಂ ತನುವಲ್ಲದೆ ಆತ್ಮನಂ ಕಂಡರಿಯಂ, ಶರೀರವನ್ನು ಕಂಡನಷ್ಟೇ ಹೊರತು ಆತ್ಮವನ್ನು ಕಾಣಲಿಲ್ಲ. ಇನ್ನೊಂದು ರೀತಿಯಲ್ಲಿ ತನುವಲ್ಲದ ಆತ್ಮನಂ ಕಂಡರಿಯಂ, ಆ ರೀತಿಯಲ್ಲಿಯೂ ಅದನ್ನು ವಿಂಗಡಿಸಬಹುದು. ಹೀಗೆ ನಾನು ಕೊಂದಾಗ ತನುವಲ್ಲದ ಆತ್ಮ, ನೀವು ಆಗ ಹೇಳಿದ್ದೀರಲ್ಲ ಅಂಗ ಬೇರೆ ಅಂಗಿ ಬೇರೆ, ಪ್ರತಿಯೊಬ್ಬ ಅಂಗಿ ಅಂಗಿಯ ಅವಯವ ಏನುಂಟು ಅದು ಶರೀರ, ಆ ಶರೀರ ಬೇರೆ, ಅಂಗಗಳು ಬೇರೆ, ಅಂಗಿ ಬೇರೆ ಎಂಬುದಾಗಿ ಹೇಳಿದ್ರಲ್ಲ, ನಾನು ಆ ಅಂಗಿಯನ್ನು ಕಾಣಲಿಲ್ಲ ಅಂತ ಹೇಳ್ತಾನೀತ. ತನುವಲ್ಲದ ಆತ್ಮ, ಶರೀರವಲ್ಲದ ಆತ್ಮ, ಶರೀರದೊಳಗೆ ಇರುವ ಆತ್ಮ, ತನುವಲ್ಲದೆ ಆತ್ಮನನ್ನು ಕಾಣಲಿಲ್ಲ. ನಾನು ಶರೀರವನ್ನು ಕಂಡೆನಷ್ಟೇ ಹೊರತು ಆತ್ಮವನ್ನು ಕಾಣಲಿಲ್ಲ ಅಂತ ಒಂದು ಒಂದು ವಿಂಗಡಣೆಯಲ್ಲಿ ಆ ರೀತಿಯಲ್ಲಿ ಅರ್ಥ. ತನುವಲ್ಲದ ಆತ್ಮನನ್ನು ಕಂಡರಿಯಂ, ನಾನು ಇಷ್ಟು ಈ ರೀತಿ ಪರೀ ಕೊಂದು ಪರೀಕ್ಷೆ ಮಾಡಿದಾಗಲೂ ತನುವಲ್ಲದ ಆತ್ಮ, ಶರೀರವಲ್ಲದ ಆತ್ಮ ಯಾರು ಯಾರಿದ್ದಾನೋ ಇದ್ದಾನೆಂಬುದಾಗಿ ನೀವು ಹೇಳ್ತೀರೋ ಅವನನ್ನು ನಾನು ಕಾಣಲಿಲ್ಲ ಎಂಬುದಾಗಿ ಹೇಳ್ತಾನೆ. ಕಂಡು ಅರಿಯಂ ಕಂಡರಿಯಂ ಲೋಪಸಂಧಿ. ಪೊಲ್ಲದು ಅಂದರೆ ಒಪ್ಪತಕ್ಕದ್ದಲ್ಲ, ನೀವು ಹೇಳಿದಂತಹದ್ದು ವಿಚಾರಕ್ಕೆ ಸರಿ ಇಲ್ಲ. ವಿಚಾರ ಮತ್ತೆ ಪರೀಕ್ಷೆ, ವಿಚಾರ ಮಾಡುವುದು ಮನಸ್ಸಿನಲ್ಲಿ, ಪರೀಕ್ಷೆ ಮಾಡುವಂತಹದ್ದು ಸ್ವತಃ ನೋಡಿ ಯಾ ಅದಕ್ಕೆ ಬೇಕಾದಂತಹ ಬೇರೆ ಬೇರೆ ಹತ್ಯಾರುಗಳಿರ್ಬೋದು, ಬೇರೆ ಬೇರೆ ವಿಷಯಗಳಿರ್ಬೋದು, ಅವುಗಳನ್ನು ಉಪಯೋಗಿಸಿ ನೋಡುವಂತಹದ್ದು. ಕೊಲ್ಲುವುದು ಹಾಗೆ, ಕೊಲ್ಲುವುದಕ್ಕೆ ಬೇರೆ ಬೇರೆ ಉಪಕರಣಗಳಿರ್ಬೋದು, ಆ ಉಪಕರಣಗಳನ್ನು ಉಪಯೋಗಿಸಿ ಕೊಂದು ಏನಾದರೂ ಶರೀರದ ಒಳಗೆ ಆತ್ಮ ಉಂಟೋ ಎಂಬುದನ್ನು ನೋಡಿದೆ, ಕಾಣಲಿಲ್ಲ ಎಂಬುದಾಗಿ ಹೇಳ್ತಾನೆ. ಮತ್ತು ಮುಂದುವರಿದು ಆತ್ಮ ನನಗೆ ಸಿಗಲಿಲ್ಲ ಎಂಬುದಕ್ಕೆ ಉದಾಹರಣೆ, ಅವನು ಏನು ಮಾಡಿದ, ಹೇಗೆ ನೋಡಿದ, ಹೇಗೆ ಪರೀಕ್ಷೆ ಮಾಡಿದ ಎಂಬುದಕ್ಕೆ ಉದಾಹರಣೆಗಳನ್ನು ಮುಂದಿನ ಪದ್ಯದಲ್ಲಿ ಉದಾಹರಣೆಗಳನ್ನು ಹೇಳ್ತಾನೆ. ಮುಂದಿನ ಪದ್ಯದಲ್ಲಿ ಇದೆ ಅದು. ನಮಸ್ಕಾರ.